ಆರೋಗ್ಯ ಸರಿ ಇರಲಿಲ್ಲ, ನನ್ನ ಆರೋಗ್ಯ ಸುಧಾರಿಸ್ತಾ ಇದೆ. ಆರೋಗ್ಯ ಸಮಸ್ಯೆ ಇತ್ತು, ತಲೆ ಸುತ್ತೋದು, ಈಗ ಸುಧಾರಿಸ್ತಾ ಇದೆ, ಸ್ವಲ್ಪ ಶಕ್ತಿ ಕೊಟ್ಟಿದ್ದಾಳೆ ತಾಯಿ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಜೈ ಕಾಳಿ ಭದ್ರಕಾಳಿ.
ನಮ್ಮ ಹೆಸರು ಸೋಮಶೇಖರ್ ಅಂತ. ನಾವು ಶಿಡ್ಲಘಟ್ಟದಿಂದ ಬಂದಿದ್ದೀವಿ. ನಾವು ಯಾವುದೇ ಸಮಸ್ಯೆ ಇದ್ರೂ ಅಮ್ಮ ಹತ್ರ ಬರ್ತೀವಿ. ಅಮ್ಮ ಹತ್ರ ಬಂದು ನಾವು ಹೇಳ್ಕೊತೀವಿ. ಆ ಅಮ್ಮನ ನಂಬಿದ್ರೆ ಕೈ ಬಿಡಲ್ಲ ಅಂತ ನಾವು ನಂಬಿ ಬರ್ತೀವಿ. ಮುಂದೆ ಹಿಂದೆ ಎಷ್ಟೋ ನಾವು ಸಮಸ್ಯೆಗಳು ಪರಿಹಾರ ಆಗಿದೆ. ಆದ್ರೂ ಇವಾಗ ನಾವು ಹೊಸ ಹೊಸ ಏನು ಸಮಸ್ಯೆ ಬಂದ್ರೂ ಆ ಅಮ್ಮನ ಹತ್ರ ಬರ್ತೀವಿ. ಆ ಅಮ್ಮನ ಹತ್ರ ನಾವು ನಮ್ಮ ಸಮಸ್ಯೆಗಳನ್ನ ತೋಡ್ಕೊತೀವಿ, ಬಾಧೆಗಳನ್ನ ನಾವು ಹೇಳ್ಕೊತೀವಿ. ಆ ಅಮ್ಮ ಪರಿಹಾರ ಮಾಡ್ತಾರೆ ಅಂತ ಫುಲ್ಲು ನಂಬಿ ನಾವು ಇಲ್ಲಿಗೆ ಬರ್ತಾಯಿದ್ದೀವಿ. ಬಂದು ನಾವು ಇದು ಮಾಡ್ತಾಯಿದ್ದೀವಿ. ಇವಾಗ ನಮ್ಮ ಫಸ್ಟು ನಮ್ಮ ದೊಡ್ಡ ಮಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಕ್ಕಿ ಒಳ್ಳೆ ಮನೆತನ ಸಿಗಬೇಕು ಅಂತ ಅಂದ್ಕೊಂಡ್ವಿ, ಸಿಕ್ತು, ಭಾಳ ಸಂತೋಷ ಆಯಿತು. ಮತ್ತು ಇವಾಗ ನಮ್ಮ ಚಿಕ್ಕ ಮಕ್ಕಳನ್ನೂ ಕರ್ಕೊಂಬಂದಿದ್ದೀವಿ. ಆ ಅಮ್ಮನಿಗೂ ವಿದ್ಯಾಭ್ಯಾಸ ಎಲ್ಲನೂ ಸಹ ಎಲ್ಲ ಒಳ್ಳೆ ಇದಕ್ಕೂ ಕಾಲೇಜು ವಿದ್ಯಾಭ್ಯಾಸ ಸಿಕ್ಕಿ ಆ ಅಮ್ಮನಿಗೂ ಒಳ್ಳೇದಾಗಲಿ ಅಂತ ನಾವು ಮತ್ತೆ ಶುರು ಮಾಡಿದ್ದೀವಿ. ಒಟ್ಟಿನಲ್ಲಿ ಆ ಅಮ್ಮನ ನಂಬಿ ಬಂದವ್ರು ಯಾರೂ ಇಲ್ಲಿ ಹಿಂದೆ ಹೋಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಾವು ಬರ್ತಾನೇ ಇದ್ದೀವಿ. ಆ ಅಮ್ಮನ ನಂಬಿ ನಂಬಿದ್ದೀವಿ, ಮುಂದೆನೂ ನಂಬ್ತೀವಿ.
ನಾವು ಈ ಕ್ಷೇತ್ರಕ್ಕೆ ಬರೋದಕ್ಕೆ ಕಾರಣ ನಮ್ಮ ತಂಗಿಯವರು. ಯಾಕಂತಂದರೆ ಅವ್ರಿಗೆ ತುಂಬ ಆರೋಗ್ಯ ಸಮಸ್ಯೆಗಳು ತುಂಬ ಕಾಡ್ತಾ ಇತ್ತು ಸುಮಾರು ವರ್ಷಗಳಿಂದ. ಅವ್ರು ಹಿಂಗೆ ಯಾವುದೋ ಒಬ್ಬರು ಅವ್ರ ಫ್ರೆಂಡ್ ಮುಖಾಂತರ ತಿಳ್ಕೊಂಡು ಈ ಕ್ಷೇತ್ರಕ್ಕೆ ಬಂದು ಒಂದು ಮೂರು ಐದು ವಾರ ಹತ್ತು ವಾರ ಆಮೇಲೆ ಮೂರು ತಿಂಗಳು ನಾಲ್ಕು ತಿಂಗಳಿಂದ ಈ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾರೆ ಪ್ರತಿ ಅಮಾವಾಸ್ಯೆಗೆ ವಾರ ವಾರನೂ. ಸೊ ಹಾಗಾಗಿ ನನಗೂ ಆರೋಗ್ಯ ಸಮಸ್ಯೆ ಇರೋದ್ರಿಂದ ನನಗೂ ಗೊತ್ತಿರಲಿಲ್ಲ. ನಾವು ಸುಮಾರು ಹಾಸ್ಪಿಟ್ಲ್ಗಳು ಮತ್ತು ದೇವಸ್ಥಾನಗಳೆಲ್ಲ ಸುತ್ತಾ ಇದ್ವಿ. ನಮ್ಗೆ ಹತ್ರ ಇದ್ರೇನು ಗೊತ್ತಾಗ್ತಿರ್ಲಿಲ್ಲ. ನಮ್ಮದು ಬಂದು ಇಲ್ಲೇ ಮಾಲೂರು. ಸೊ ನಮ್ಮ ತಂಗಿಯವ್ರದ್ದು ಅಲ್ಲಿ ಕೊಟ್ಟಿರೋದು ಬೆಂಗಳೂರಿಗೆ. ಬೆಂಗಳೂರಿಂದ ಇಲ್ಲಿ ಬಂದು ಅವರು ಹೋಗ್ತಾಯಿದ್ರು, ನಮಗೂ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಹಿಂಗೆ ಒಂದು ಸಲ ಹೇಳಿದಾಗ ಬಂದು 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 ಹೋಗಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಇಲ್ಲಿ ಬಂದಾಗ ಇಲ್ಲಿ ತುಂಬ ಮನಸ್ಸಿಗೆ ನೆಮ್ಮದಿ, ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಮನಸ್ಫೂರ್ತಿಯಾಗಿ ನಾವು ಹರಕೆ ಕಟ್ಟಿ ನಾವು ಐದು ವಾರ ಬಂದು ಹೋಗ್ ಹೋದರೆ ಆರೋಗ್ಯ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತ ಒಂದು ನಂಬಿಕೆ ಇದೆ. ನಾವು ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಎಲ್ಲ ವಾತಾವರಣ ಎಲ್ಲನೂ. ದೇವಿ ನೋಡೋದೇ ಒಂದು ಅಪರೂಪ, ಒಂದು ಪುಣ್ಯ ಅಂತ ಅನಿಸುತ್ತೆ ಸರ್.
ನಮ್ಮದು ದಾವಣಗೆರೆ. ಸುಮಾರು ಹಲವಾರು ತೊಂದರೆಗಳಿಂದ ಸಮಸ್ಯೆ ಇದ್ದವು. ಕೆಲವು ಮೂರ್ನಾಲ್ಕು ಸರಿ ಬಂದು ಹೋದ ಹೋದಗಳಿಂದ ಸಮಸ್ಯೆಗಳು ಹಂಗೆ ಸುಧಾರಣೆ ಆಗ್ತದವೆ. ಆರೋಗ್ಯದ ಬಗ್ಗೆ, ವ್ಯಾಪಾರದ ಬಗ್ಗೆ, ತೊಂದರೆಗಳ ಬಗ್ಗೆ, ನಮ್ಮ ಕುಟುಂಬದ ಸಮಸ್ಯೆ ಬಗ್ಗೆ ಹಂಗೆ ಬರ್ತಾ ಬರ್ತಾ ಸುಧಾರಣೆ ಆಗ್ತಾ ಬರ್ತಾ ಇದೆ. ಈಗ ನಾವು ಯೂಟ್ಯೂಬ್ ನೋಡಿ ಬಂದಿದ್ವಿ ಇದನ್ನು. ಇದರಿಂದ ತಾಯಿ ಅನುಗ್ರಹ ಇದೆ, ಇಲ್ಲಿ ಅನುಕೂಲ ಆಗ್ತಾ ಇದೆ. ಬರ್ತಾ ಬರ್ತಾ ಇನ್ನೂ ಒಳ್ಳೇದಾಗುತ್ತೆ, ಒಳ್ಳೆ ಅಭಿಪ್ರಾಯ ಬರುತ್ತೆ. ದೇವಿ ಒಳ್ಳೇದು ಮಾಡ್ತಾಳೆ. ನಂಬಿಕೆಯಿಂದ ಬಂದಿದ್ವಿ, ನಂಬಿಕೆನೇ ಮುಖ್ಯ. ಅಮ್ಮರ ಪವರ್ ಅಮ್ಮರ ಪವರ್ ಚೆನ್ನಾಗಿದೆ, ಶಕ್ತಿ ಇದೆ, ಶಕ್ತಿ ಇದೆ. ಆ ಒಂದು ಶಕ್ತಿಯಿಂದ ತೊಂದರೆಗಳೆಲ್ಲ ಸಮಸ್ಯೆ ಬಗೆಹರಿತವೆ.
ಜನಾರ್ದನ ಅಂತ. ಆರೋಗ್ಯ ಸರಿ ಇರಲಿಲ್ಲ. ಐದನೇ ವಾರ ಬರ್ತಾ ಇದ್ದೀನಿ ಈಗ. ನನ್ನ ಆರೋಗ್ಯ ಸುಧಾರಿಸ್ತಾ ಇದೆ. ಅದಕ್ಕೋಸ್ಕರ ಅಮ್ಮನವ್ರಿಗೆ ಹರಕೆ ಕಟ್ಟಿ ಐದನೇ ವಾರ ಬರ್ತಾ ಇದ್ದೀನಿ. ಆರೋಗ್ಯ ಸಮಸ್ಯೆ ಇತ್ತು, ತಲೆ ಸುತ್ತೋದು ಒಂದು ಆರೋಗ್ಯ ಸಮಸ್ಯೆ ಇತ್ತು. ಈಗ ಸುಧಾರಿಸ್ತಾ ಇದೆ ಸ್ವಲ್ಪ, ಇಂದ ಬರ್ತಾ ಇದ್ದೀವಿ. ಅಮ್ಮನವ್ರ ಬಗ್ಗೆ ಪರವಾಗಿಲ್ಲ, ಚೆನ್ನಾಗಿದೆ, ಒಳ್ಳೇದಿದೆ, ಶಕ್ತಿ ಕೊಟ್ಟಿದ್ದಾಳೆ ತಾಯಿ. ಇಲ್ಲ ಅಷ್ಟೇ.
ಈ ಅಮ್ಮನ ಹತ್ರ ನಾನು ಮೊದಲು ಬಂದಿದ್ದೀನಿ ಅವತ್ತು ಫಸ್ಟ್ನ ಇದ್ದಿದ್ದು ನೀರು ಹಾಕ್ಕೊಂಡು, ಆಮೇಲೆ ಮೂರು ದಿವಸ ಕುಂಬಳಕಾಯಿನಲ್ಲಿ ದೀಪ ಹಚ್ಚಿದೆ. ಆಮೇಲೆ ನಾಲ್ಕನೇದು ನಿಂಬೆಹಣ್ಣಲ್ಲಿ ದೀಪ ಹಚ್ಚಿದ್ದೀನಿ. ಐದನೇದು ಬೆಲ್ಲನಲ್ಲಿ ಆಯಿತು. ಆಮೇಲೆ ಇನ್ನೂ ನನಗೆ ಸ್ವಲ್ಪ ಒಂದು ನೂ ಹಂಡ್ರೆಡ್ ಪರ್ಸೆಂಟ್ನಲ್ಲಿ ನನಗೆ ಒಂದು ಎರಡು ಪರ್ಸೆಂಟ್ ಇದಾಗಿದೆ, ನನ್ಗೆ ನಂಬಿಕೆ ಬಂತು. ಆಮೇಲೆ ವಾರ ವಾರ ನಾನು ಬರ್ತಾನೇ ಇದ್ದೀನಿ. ಆ ಅಮ್ಮಂದು ನೀರು ಹಾಕ್ಕೊಂಡು ಇವಾಗ ನಾಲ್ಕು ತಿಂಗಳು ಆಗ್ತಾ ಆಯಿತು. ನಾಲ್ಕು ತಿಂಗಳು ಎರಡು ವಾರ ಆಗಿದೆ. ಹನ್ನೊಂದು ಸತಿ ಬಂದು ಇವಾಗ ಕೂಡ ಹನ್ನೊಂದು ಸತಿ ಆಯಿತು ನೀರು ಹಾಕಿ. ಪರವಾಗಿಲ್ಲ, ಆ ಅಮ್ಮಂದು ತುಂಬ ನಂಬಿಕೆ ಇದೆ. ಈಗ ನನ್ಗೆ ಪೂರ್ತಿ ಇನ್ನೂ ಸ್ವಲ್ಪ ಇದೆ, ಅದು ಒಳಗಡೆ ಮೂವತ್ತೈದು ವರ್ಷ ಅದು. ಈ ಮನೆ ಅಮ್ಮನ ಹತ್ರನ ಕೊನೆ ನಾನು ಬಂದಿರೋದು, ಬೇರೆ ಎಲ್ಲಿ ನಾನು ಜ್ಞಾನ ಇಲ್ಲಮ್ಮ, ನಿನ್ನ ಸನ್ನಿಧಾನ ನಾನು ಬಂದಿದ್ದೀನಿ ಅಷ್ಟೆ. ಇದು ನಾನು ನನ್ಗಿನ್ನೂ ಸ್ವಲ್ಪ ಇದೆ, ಅದು ಬಿಡುಗಡೆ ಆಗಿಬಿಟ್ರೆ ಪೂರ್ತಿ ನಾನು ಜನಗಳಿಗೆಲ್ಲ ನಾನು ಹೇಳಿ ಇಲ್ಲಿ ಕರೆಸ್ತೀನಿ. ಇಲ್ಲಿ ನಮ್ಮ ಕುಟುಂಬನಲ್ಲಿ ಇದ್ದಾರೆ, ಪೂರ್ತಿ ನನ್ಗೆ ಆಗ್ಬಿಟ್ರೆ ನಾನು ಜ ಎಲ್ಲನೂ ಕರೆಸ್ತೀನಿ ಈ ಸನ್ನಿಧಾನಕ್ಕೆ. ಅಮ್ಮ ಆ ಥರ ನನಗೆ ಇದು ಕೊಡಮ್ಮ ನಾನು ನಂಬಿಕೆಯೋಡೆ ನಾನು ಬಂದೀನಪ್ಪ. ಈ ಅಮ್ಮಂದು ನನ್ಗೆ ತುಂಬ ಇಷ್ಟ ಆಯಿತಪ್ಪ.
ನಾವು ಹುಬ್ಳಿಯಿಂದ ಬಂದಿದ್ದು, ಸುಮಾರು ದಿನದಿಂದ ಬರ್ತಾಯಿದ್ದೀವಿ ಇಲ್ಲಿ. ನಮಗೆ ಸ್ಟಾರ್ಟಿಂಗ್ ಬಂದಾಗ ನಮ್ಗೆ ಪ್ರಾಬ್ಲಮ್ ಭಾಳ ಇತ್ತು, ನಿಧಾನಗತಿಯಿಂದ ಸಾಲ್ವ್ ಆಗ್ತಾಯಿದೆ. ಅಮ್ಮನ ನಂಬಿದ್ದೀವಿ, ಇನ್ನೇನು ಹೇಳೋದಿಲ್ಲ. ಇಲ್ಲಿ ಬಂದರೆ ಎಲ್ಲ ಗೊತ್ತಾಗತ್ತೆ. ಈಗ ಅವರು ನಮ್ಮ ಸಿಸ್ಟರಿಗೆ ಒಂದಿಷ್ಟು ತ್ರಾಸಾಗಿತ್ತು, ಅದಕ್ಕೆ ಅವ್ರಿಗೆ ಫಸ್ಟ್ ಟೈಮ್ ಕರ್ಕೊಂಬಂದಿದ್ದೀನಿ ಈಗ. ಅದು ಗುರುಗಳು ಭೇಟಿ ಮಾಡಿಸ್ಕೊಂಡು ಅಮ್ಮನವ್ರದ್ದು ಆಶೀರ್ವಾದ ತೊಗೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ. ಆರಾಮಾಗ್ತಾಳೆ ಅನ್ನೋದು ನಮ್ಮ ಭರವಸೆ ಇದೆ ಅವ್ರಿಗೆ. ಅದು ಈಗ ಒಂದು ಸುಮಾರು ಒಂದು ಎರಡು ಮೂರು ತಿಂಗಳಿಂದ ನಮ್ಗೆ ತ್ರಾಸಾಗ್ತಾಯಿದೆ. ಅದು ಆರಾಮಿಲ್ಲ, ಏನೋ ಮೈಕೈ ನೋವು, ಭಯ ಪಡೋದು ಈ ಥರ ಮಾಡ್ತಾಯಿದ್ದಾರೆ ಅವರು. ಅದಕ್ಕೆ ಕರ್ಕೊಂಬಂದ್ವಿ.
ನೋಡಿದ್ರಲ್ಲ ವೀಕ್ಷಕರೇ, KALAPPANAHALLI ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.